ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಅವಲಕ್ಕಿಯಲ್ಲಿ ಬಿಸಿಬೇಳೆ ಬಾತ್ ಮಾಡೋದು ಹೆಂಗೆ ಅಂತ ನೋಡೋದು ತೋರಿಸ್ಕೊಡ್ತೀನಿ. ಫಸ್ಟ್ ಒಂದು ಹಿಂಗೆ ಹೆಸರು ಬೇಳೆ ತೊಳೆದ್ಬಿಟ್ಟು ಅದಕ್ಕೆ ಟೊಮೊಟೊ ಹಾಕಿ ನಾವು ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಬಿಡೋಣ. ಒಂದು ಕಪ್ಪು ಟೊಮೊಟೊ, ಅದ್ರ ಜೊತೆಗೆ ಸ್ವಲ್ಪ ಒಂದು ಕಪ್ಪಷ್ಟು ಲೈಟಾಗಿ ತರಕಾರಿ ಹಾಕಿದ್ದೀನಿ ಟೊಮೊಟೊ ಜೊತೆಗೆ. ಒಂದೆರಡು ಟೊಮೊಟೊ, ಒಂದು ಲೋಟ ಹೆಸರುಬೇಳೆ, ಸಣ್ಣ ಲೋಟದಲ್ಲಿ ಹೆಸರುಬೇಳೆ ಹಾಕಿ ತರಕಾರಿ ಹಾಕಿ ಹಿಂಗೆ 3 ವಿಷಲ್ ಕೂಗಿಸ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅವಲಕ್ಕಿಲಿ ಬಿಸಿಬೇಳೆಬಾತು ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ ಖಂಡಿತ. ಈಗ ನೋಡಿ, ಈಗ ಧನಿಯಾ ಬಿಸಿಬೇಳೆಬಾತ್ ಪೌಡ್ರಿಗೆ ನಾವು ಹುರ್ಕೊಳ್ಳೋದು ಹೆಂಗೆ ಅಂತ ಒಂದು ಪೌಡ್ರ್ ಮಾಡ್ಕೊಳ್ಳೋದು ತೋರಿಸ್ಕೊಡ್ತೀನಿ. ಈಗ ನಾವಿಲ್ಲಿ ಧನಿಯಾನ ಒಂದು 2 ಸ್ಪೂನಷ್ಟು ಹುರ್ಕೊಳ್ಳೋಣ. ಇದು ಚೆನ್ನಾಗಿ ಬಿಸಿ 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 ಮಾಡಿಕೊಂಡು ಚೆನ್ನಾಗಿ ಎಲ್ಲ ಹರಳರಳಾಗಿ ಇದು ಹುರ್ಕೊಳ್ಳೋಣ. ಇದೆಲ್ಲ ತೆಗೆದಿಟ್ಟು ತಟ್ಟೆ ತೆಗೆದಿಟ್ಕೊಂಡು ನೆಕ್ಸ್ಟು ಉದ್ದಿನಬೇಳೆ ಒಂದು 2 ಸ್ಪೂನು ಹಾಕಿ ಇದನ್ನು ಇದು ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಕಡಲೆಬೇಳೆ ಒಂದು 2 ಸ್ಪೂನು, ಉದ್ದಿನಬೇಳೆ ಒಂದು 2 ಸ್ಪೂನು, ಆಮೇಲೆ ಜೀರಿಗೆ, ಇವೆಲ್ಲ ಮೆಣಸು, ಏಲಕ್ಕಿ ಇವಿಷ್ಟು ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ಉದ್ದಿನಬೇಳೆ ಹಾಕ್ತೀನಿ ಒಂದೆರಡು ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು. ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಒಂದೊಂದೊಂದಾಗಿ ಫ್ರೈ ಆದಂಗೆ ಆದಂಗೆ ನಾವು ಸೇರಿಸ್ಕೊಂಡು ಸೇರಿಸ್ಕೊಂಡು ಫ್ರೈ ಮಾಡ್ಕೊಂಡು ಈಗ ಜೀರಿಗೆ 1 ಸ್ಪೂನ್ ಹಾಕಿದ್ದೀನಿ. ಒಂದೆರಡು ಕಾಳು ಮೆಣಸು ಸಾಕು, ಕಾಳು ಮೆಣಸು ಜಾಸ್ತಿ ಬೇಡ, ಖಾರ ಆಗಿಬಿಡುತ್ತೆ. ಒಂದೆರಡು ಕಾಳು ಮೆಣಸು ಹಾಕಿ ಈಗ ಇದಕ್ಕೆ ಒಂದೆರಡು ಸ್ಪೂನ್ ಮೆಂತ್ಯ, 2 ಸ್ಪೂನಲ್ಲ ಸಾರಿ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಇದೆಲ್ಲ ಕೆಂಪಗಾಯ್ತು. ಈಗ ನಾವು ಇದ್ರ ಜೊತೆಗೇ ಈಗ ಮೆಣಸಿನ್ಕಾಯಿನ, ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು 5-6 ಹಾಕಿದ್ದೀನಿ. ಇದು ಒಂದು 2 ದಿವ್ಸಕ್ಕೆ 2 ಸಲ ಮಾಡ್ಕೋಬೋದು. ಈಗ ತೋರಿಸ್ತಾ ಇರೋ ಪೌಡ್ರನ್ನ ನಾನು ಬಿಸಿಬೇಳೆಬಾತಿಗೆ ಯೂಸ್ ಮಾಡ್ಕೋಬೋದು. ಅಂಗಡೀಲಿ ತೊಗೊಂಬರೋದಕ್ಕಿಂತ ನಾವು ಅವಾಗ ತಕ್ಷಣ ಮಾಡ್ಕೊಂಡು ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಚೆನ್ನಾಗಿ ಇದು ಸ್ವಲ್ಪ ಹಿಂಗೆ ಹಾಕಿದ್ದೀನಿ ಇದಕ್ಕೇ. ಹಿಂಗೆ ಹಾಕಿ ಈಗ ಇದನ್ನು ಚೆನ್ನಾಗಿ ಇದೇ ಸಣ್ಣ ಸಿಮ್ಮು ಇದ್ರಲ್ಲಿ ಮಾಡ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಇದರಲ್ಲೇನೆ ನಾವು ಮತ್ತೆ ಬಾಡಿಸೋಣ. ಒಂಚೂರು ಹುಣ್ಸೆಹಣ್ಣು ಹಾಕಿದ್ದೀನಿ ಈಗ ಇದಕ್ಕೇ. ಹುಣ್ಸೆಹಣ್ಣು ಹಾಕ್ಬಿಟ್ಟು ಇದನ್ನು ಹಾಗೆ ಸ್ವಲ್ಪ ಹಂಗೆ ಬಿಸಿ ಮಾಡ್ಕೊಂಬಿಡೋಣ. ಎಲ್ಲ ಚೆನ್ನಾಗಿ ಲಾಸ್ಟಿಗೆ ಮೆಣಸಿನ್ಕಾಯಿ ಎಲ್ಲ ಹುರಿದಾದ್ಮೇಲೆ ಇದನ್ನು ಇದು ಮಾಡ್ಕೊಬೋದು. ಒಂದು ಏಲಕ್ಕಿ ಹಾಕಿದ್ದೀನಿ. ಏಲಕ್ಕಿ ಹಾಕಿ ಹಿಂಗೆಲ್ಲ ಹಿಂಗೆ ಬಿಸಿ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನು ನಾವು ಪೌಡ್ರ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಈಗ ಬಿಸಿಬೇಳೆಬಾತ್ ಪೌಡ್ರಿಗೆ ಈಗ ನಾವಿಲ್ಲಿ ಒಂದು ಮೀಡಿಯಮ್ ಅವಲಕ್ಕಿ ಅಥವಾ ದಪ್ಪ ಅವಲಕ್ಕಿ ಯಾವ್ದಾರ ಹಾಕ್ಕೋಬೋದು ಇದು ಬಿಸಿಬೇಳೆಬಾತ್ಗೆ. ನಾನಿಲ್ಲಿ ಮೀಡಿಯಮ್ ಅವಲಕ್ಕಿನೇ ತೊಗೊಂಡಿದ್ದೀನಿ. ಇದು ನೆನೆಸಿ ತೊಳೆದು ಇಟ್ಕೋಬೇಕು. ಇದನ್ನು ಮುಚ್ಚಿಟ್ಬಿಡೋಣ ಹಿಂಗೆ ನೆನೆಸಿ. ಈಗ ನಾವು ನೆಕ್ಸ್ಟ್ ಪೌಡ್ರ್ ರೆಡಿಯಾಗಿದೆ ಇವಾಗ ಅಷ್ಟೊತ್ತಿಗೆ ಮಿಕ್ಸಿ ಮಾಡ್ಕೊಂಬಂದಿರೋದು. ಈಗ ಒಂದು ಒಗ್ಗರಣೆ ಕೊಟ್ಕೊಂಡು ಇಟ್ಕೊಳ್ಳೋಣ. ಒಗ್ಗರಣೆ ಅಷ್ಟೊತ್ತಿಗೆ ತಣ್ಣಗಾಗತ್ತೆ ಅವಲಕ್ಕಿ ಬಿಸಿಬೇಳೆ ಬಾತ್ ಆಗೋ ಅಷ್ಟೊತ್ತಿಗೆ. ಈಗ ನಾವು ಒಂದು ಇದಕ್ಕೆ ಸಾಸಿವೆ, ಕರಿಬೇವು, ದ್ರಾಕ್ಷಿ, ಗೋಡಂಬಿ, ಇಂಗು ಎಲ್ಲ ಹಾಕಿ ಒಗ್ಗರಣೆ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಡೋಣ. ಸೈಡಿಗೆ ನಾನು ಅವಲಕ್ಕಿ ಬಿಸಿಬೇಳೆ ಬಾತಿಗೆ ಬೇಯೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ನೋಡಿ, ಹಿಂಗೆ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಬೇಗ ಬೇಗ ಚಟಪಟ ಅಂತ ಆಗ್ಬಿಡತ್ತೆ ಬೇಗ. ಇದಕ್ಕೆ ತಕ್ಷಣ ಏನು ಬಿಸಿಬೇಳೆ ಬಾತ್ ಫಾಸ್ಟಾಗಿ ಆಗ್ಬಿಡತ್ತೆ ಇದು ಅವಲಕ್ಕಿದು. ಅನ್ನ ಹಾಕೋದಕ್ಕಿಂತ ಅವಲಕ್ಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಈಗ ಸಾಸಿವೆ ಸಿಡಿತಾ ಇದೆ. ಈಗ ನಾವು ಇದಕ್ಕೆ ಹಿಂಗೆಲ್ಲ ಹಾಕೋಣ. ಇಂಗು, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಒಂದು ಗಮ್ಮಂತ ಒಗ್ಗರಣೆ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೋಬೇಕು. ಈಗ ನಾವು ದ್ರಾಕ್ಷಿ ಗೋಡಂಬಿ ಹಾಕ್ಬಿಡೋಣ. ದ್ರಾಕ್ಷಿ ಗೋಡಂಬಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇದು ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ನಾವು ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಸೇರಿಸೋಣ. ಈಗ ಒಂಚೂರು ಅರಶಿನ ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ನಾವು ಅವಲಕ್ಕಿ ಬಿಸಿಬೇಳೆ ಬಾತು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಇದನ್ನು ಸೇರಿಸ್ಬೇಕಾಗತ್ತೆ. ಈ ಸೈಡ್ಗೆ ಇಟ್ಕೊಂಬೋಣ, ತಣ್ಣಗಾಗಿರುತ್ತೆ ಅಷ್ಟೊತ್ತಿಗೆ ಒಗ್ಗರಣೆ. ಇಷ್ಟೇ ಇದು ಒಗ್ಗರಣೆದ ಅರಿಶಿನ ಹಾಕಿ ಒಗ್ಗರಣೆನ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದು ಅವಲಕ್ಕಿ ಬಿಸಿಬೇಳೆ ಬಾತ್ ಬೇಗ ಆಗ್ಬಿಡುತ್ತೆ ಅದು. ಬೇಳೆ ಒಂದು ಬೇಯಿಸ್ಕೊಳ್ಳೋದಷ್ಟೇ ಅದು. ಈಗ ಇದು ಸೈಡ್ಗೆ ಇಟ್ಕೊಂಡು ಈಗ ಬೇಳೆ ನೋಡಿರಿ ಈ ಥರ ಬೆಂದಿದೆ ಕುಕ್ಕರಲ್ಲಿರೋದು. ಇದನ್ನು ನಾವು ಸ್ವಲ್ಪ ಚೂರು ನೀರು ಹಾಕ್ಕೊಂಡು ನಮಗೆ ಬಿಸಿಬೇಳೆ ಬಾತಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಅವಲಕ್ಕಿ ಇರುತ್ತಲ್ಲ, ಅವಲಕ್ಕಿ ನೆನೆಸಿರೋದು ಇದನ್ನು ಇದಕ್ಕೆ ಸೇರಿಸ್ಬೇಕು. ಈಗ ನಾವು ಸ್ವಲ್ಪ ನೀರು ಹಾಕ್ಬಿಟ್ಟು ಅವಲಕ್ಕಿ ಹಾಕ್ಕೊಳ್ಳೋಣ. ಈಗ ನೆಂದಿರೋ ಅವಲಕ್ಕಿನ ಇದಕ್ಕೆ ಹಾಕ್ಬಿಟ್ಟು ಜಸ್ಟ್ ಒಂದು 2 ಮಿನಿಟ್ಸ್ ಅಷ್ಟೇ ತಿರುಗಿಸ್ಬಿಟ್ಟು ಕುದೀತಾ ಇರುತ್ತಲ್ಲ ಇವಾಗ, ಜಾಸ್ತಿ ಬೇಯಿಸೋಂಗೂ ಇರೋದಿಲ್ಲ ಇದು ಅವಲಕ್ಕಿ ಅಲ್ವಾ, ಅದು ಬೇಗ ಇದಾಗ್ಬಿಡುತ್ತೆ. ಅವಲಕ್ಕಿ ಹಾಕಿ ನೆಂದಿರೋದು ಅವಲಕ್ಕಿ ಹಾಕಿ ತಿರುಗಿಸ್ಬೇಕೀಗ. ಹಿಂಗೆ ಚೆನ್ನಾಗಿ ಬೇಳೆ ಸ್ಮ್ಯಾಶ್ ಮಾಡಿಕೊಂಡು ಚೆನ್ನಾಗಿ ಬೆಂದಿರಬೇಕು ಬೇಳೆ, ಕುದಿಯೋಕ್ಕೆ ಬಿಟ್ಬಿಡೋಣ. ಈಗ ನಾವು ನೆಂದಿರೋ ಅವಲಕ್ಕಿನ ಹಾಕೋಣ. ಇವಾಗ ಈ ಥರ ನೆನೆಸಿರೋದನ್ನ ಹಾಕಿ ಚೆನ್ನಾಗಿ ಅವಲಕ್ಕಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಗ್ಸೋಣ. ಇದನ್ನು ಮಿಕ್ಸ್ ಆಗಂಗಿಲ್ಲ, ನಮ್ಗೆ ಗಟ್ಟಿ ಬೇಕು ಎಷ್ಟು ಬೇಕೋ ಅಷ್ಟು, ಜಾಸ್ತಿ ಏನು ಕುದಿಸೋದು ಬೇಡ. ಅವಲಕ್ಕಿನ ಬೆಂದೋಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಒಂದೆರಡು ಕುದಿ ಕುದಿದ್ರೆ ಸಾಕು. ಅವಲಕ್ಕಿ ಬೇಳೆ ಎಲ್ಲ ಮಿಕ್ಸ್ ಆಗೋಷ್ಟು ಒಂದೆರಡು ಕುದಿ ಕುದೀತಾ ಇದ್ದಂಗೆ ನಾವು ಇದಕ್ಕೆ ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಆ ಪೌಡ್ರ್ ಹಾಕ್ಕೋಬೇಕಾಗತ್ತೆ. ಉಪ್ಪು ಎಲ್ಲ ಇದಕ್ಕೆ ಹಾಕ್ಕೊಂಬಿಡೋಣ. ಇವಾಗ ಉಪ್ಪು ಹಾಕ್ಕೊಂಬಿಟ್ಟು ಈಗ ನಾವು ಪೌಡ್ರ್ ಹಾಕ್ಕೊಂಡಿರ್ತೀವಲ್ಲ, ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಇದಕ್ಕೆ ಸೇರಿಸೋಣ. ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳೋಣ. ಒಂದು 3-4 ಸ್ಪೂನ್ ಬೇಕಾಗ್ಬೋದು ಅಷ್ಟೇ ಇದಕ್ಕೆ, ಟೇಬಲ್ ಸ್ಪೂನಷ್ಟು. ಒಳ್ಳೆ ಚೆನ್ನಾಗಿರೋದು ಮಾತ್ರ ಟೇಸ್ಟು. ಬಿಸಿ ಬಿಸಿ ತಿಂತಾಯಿದ್ರೆ ಇದಕ್ಕೆ ಖಾರ ಎಲ್ಲ ಮೇಲ್ಗಡೆ ಬಿಸಿ ಖಾರ ಎಲ್ಲ ಖಾರ ಸೇವೆಲ್ಲ ಹಾಕ್ಕೊಂಡು, ಬೂಂದಿ ಖಾರ ಯಾವ್ದಾದ್ರು ಸರಿ ಮಿಕ್ಸ್ಚರ್ ಇರ್ತದಲ್ಲ ಮನೇಲಿ, ಅದನ್ನು ಹಾಕ್ಕೊಂಡು ನಾವು ತಿಂತಾಯಿದ್ರೆ ಸಕ್ಕತ್ತಾಗಿರೋದು ಬಿಸಿ ಬಿಸಿ ಅವಲಕ್ಕಿ ಬಿಸಿಬೇಳೆ ಬಾತ್. ಈಗೆಲ್ಲ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿಬಿಡೋಣ. ನೋಡಿಕೊಂಡು ಪೌಡ್ರ್ ಹಾಕ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಾಕೋಣ ಪೌಡ್ರು, ಒಂದು ಸ್ವಲ್ಪ ಹಾಕೊಂಡ್ರೆ ಸಾಕು. ಬ್ಯಾಡಗಿ ಮೆಣಸಿನ್ಕಾಯಿ ಪೌಡ್ರ್ ಇರುತ್ತೆ ಹಾಕಿರ್ತೀವಲ್ಲ, ಒಳ್ಳೆ ಕಲರ್ ಬರತ್ತೆ ಮಾತ್ರ ಇದಕ್ಕೆ. ನೋಡಿ ಎಲ್ಲ ಹಿಂಗೆ ಮಿಕ್ಸ್ ಮಾಡಿಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಹದ ಮಾಡ್ಕೊಳ್ಳೋಣ ಅಷ್ಟೇ, ಇನ್ನೇನಿಲ್ಲ. ಜಾಸ್ತಿ ಬೇಯಿಸೋದೇನು ಬೇಕಾಗಿಲ್ಲ. ಇದು ರೆಡಿ ಆಯ್ತು ಈಗ ಅವಲಕ್ಕಿ ಬಿಸಿಬೇಳೆ ಬಾತು. ಸ್ವಲ್ಪ ನೀರು ಹಾಕ್ಕೊಂಡು ಒಂಚೂರು ಗಟ್ಟಿ ಅನ್ಸಿದ್ರೆ ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಈ ಪಾಯಸ ಟೈಪ್ ಇರುತ್ತಲ್ಲ ಬಿಸಿಬೇಳೆ ಬಾತು, ಆ ಟೈಪ್ ಅದಕ್ಕೆ ನಾವು ರೆಡಿ ಮಾಡ್ಕೊಂಡು ಕುದಿಸ್ಕೋಬೇಕು. ನಾವು ಜಾಸ್ತಿ ಒಂದು 2 ಕುದಿ ಕುದಿಸಿದ್ರೆ ಸಾಕು, ಮಸಾಲೆ ಎಲ್ಲ ಹಿಡಿಯೋ ತನಕ. ರೆಡಿ ಆಯ್ತು ಅವಲಕ್ಕಿ ಬಿಸಿಬೇಳೆ ಬಾತು ನೋಡಿ, ಬಿಸಿ ಬಿಸಿ. ಇದಕ್ಕೊಂಚೂರು ಬೆಲ್ಲ ಹಾಕೋಣ ಕೊನೆಗೆ. ಕೊನೆಗೆ ಬೆಲ್ಲ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಆಮೇಲೆ ಈಗ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ನಾವು, ಅದನ್ನು ಇದಕ್ಕೆ ಸೇರಿಸ್ಬೇಕೀಗ. ಎಲ್ಲ ಕುದಿ ಎಲ್ಲ ಚೆನ್ನಾಗಿ ಹಿಡಿದ್ಮೇಲೆ ತಿರುಗಿಸಿ ಎಲ್ಲ ರೆಡಿ ಮಾಡಿಕೊಂಡು ಕೊನೆಯ ಹಂತದಲ್ಲಿ ನಾವು ಇನ್ನೇನು ಆಫ್ ಮಾಡ್ತೀವಲ್ಲ ಆ ಟೈಮಲ್ಲಿ ನಾವು ಇದಕ್ಕೆ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ಆವಾಗ ಅದು ಒಗ್ಗರಣೆ ಘಮ ಹಾಗೇ ಉಳ್ಕೊಳ್ಳುತ್ತೆ ಅವಲಕ್ಕಿ ಬಿಸಿಬೇಳೆ ಬಾತಿಗೆ. ತುಂಬ ಚೆನ್ನಾಗಿರತ್ತೆ ಮಾತ್ರ, ತಕ್ಷಣ ಮಾಡ್ಕೋಬೋದು. ಬಿಸಿಬೇಳೆಬಾತ್ ತಿನ್ನಬೇಕು ಅನ್ಸಿದ್ರೆ ಇದರಲ್ಲಿ ಮಾಡ್ಕೋಬೋದು, ಅವಲಕ್ಕಿಲೂ ಮಾಡ್ಕೋಬೋದು, ಮತ್ತು ಗೋಧಿ ನುಚ್ಚಲ್ಲೂ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿದೆ ನೋಡಿರಿ. ಒಗ್ಗರಣೆ ಹಾಕಿ ಹೀಗೆ ಲಾಸ್ಟಿಗೆ ಆಫ್ ಮಾಡಿಬಿಟ್ರೆ ಮುಗೀತು, ಅವಲಕ್ಕಿದು ಬಿಸಿಬೇಳೆಬಾತ್ ರೆಡಿ. ಚೆನ್ನಾಗಿದೆ ಅಲ್ಲ, ಸೂಪರಾಗಿದೆ, ತುಂಬ ಟೇಸ್ಟಾಗೂ ಇದೆ. ಮಾಡ್ಕೊಳ್ಳಿ ಖಂಡಿತ. ನೋಡಿ ತೋರಿಸ್ತೀನಿ, ಸರ್ವ್ ಮಾಡಿ ತೋರಿಸ್ತೀನಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಈಗ ಅವಲಕ್ಕಿ ಬಿಸಿಬೇಳೆ. ಈ ಥರ ಬಿಸಿ ಅದು ಹದವಾಗಿರಬೇಕು, ತೆಳುವಾಗಿರಬೇಕು ಬಿಸಿಬೇಳೆಬಾತು. ಈ ಥರ ಹಾಕಿ ಮೇಲೆ ನಮ್ಮ ಮನೇಲಿ ಖಾರ ಮಿಕ್ಸರ್ ಏನಿರುತ್ತೋ ಅದು ಹಾಕ್ಕೋಬೋದು ಬಿಸಿಬೇಳೆಬಾತಿಗೆ. ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಈ ಖಾರ ಮಿಕ್ಸರ್ ಹಾಕ್ತಿದ್ದೀನಿ ನಾನೀಗ.
ಕಡಲೆ ಬೀಜ, ದಪ್ಪ ಖಾರ, ಯಾವ್ದು ಖಾರನಾರು ಹಾಕ್ಕೊಬೋದು ನಾವು ಇದಕ್ಕೆ. ನೋಡಿರಿ ಎಷ್ಟು ಚೆನ್ನಾಗಿದೆಯಲ್ಲ, ತುಂಬ ಟೇಸ್ಟಾಗಿದೆ ಮಾತ್ರ. ಖಂಡಿತ ಮಾಡ್ಕೊಳ್ಳಿ. ಅವಲಕ್ಕಿ ಬಿಸಿಬೇಳೆ ಬಾತ್ ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಚಾನಲ್ನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನೋಡ್ತಾ ಇದ್ದಷ್ಟು ಲೈಕ್ ಮಾಡಿ ಶೇರ್ ಮಾಡಿ. ನಮಗೆ ನೆಕ್ಸ್ಟ್ ಚಾನಲ್ ನಮ್ಮದೆಲ್ಲ ಏನು ಚಾನಲಲ್ಲಿ ಏನು ಹಾಕ್ತೀವೋ ಅದು ಫಸ್ಟ್ ನಿಮಗೆ ಬರುತ್ತೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ, ಖಂಡಿತ ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿದೆ ಮಾತ್ರ ಅವಲಕ್ಕಿ ಬಿಸಿಬೇಳೆಬಾತು. ಖಂಡಿತ ಪ್ರಯತ್ನ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಓಕೆ ಪ್ರಿಯ ವೀಕ್ಷಕರೇ, thank.